ನೀವಿದ್ದಾಗಲೇ ನಾವು ಒಂದು ಒಂದು ಸಭೆ ಕರೆದಿದ್ವು ಎಲ್ಲ ಯುವಕರನ್ನ, ಸ್ಟೇಡಿಯಂ ಬೇಕು ಮುಳಬಾಗ್ಲಲ್ಲಿ ಅಂತ. ತಮಗೆ ನಾವು ಬಂದು ಲೆಟ್ರೇಟ್ ಮೂಲಕ ಕೊಟ್ಟಾಗ ನಾವು ವಿಧಾನಸೌಧದಲ್ಲಿ ಮೊಟ್ಟ ಮೊದಲಾಗಿ ತಾವೇ ಮುಳಬಾಗ್ಲು ಒಂದು ಸ್ಟೇಡಿಯಂ ಬೇಕು ಅಂತ ಹೇಳಿದ್ರಿ. ಅದು ಒಂಚೂರು ಪ್ರೋಸೆಸ್ ಆಗಿದೆ ಸರ್. ನೀವೀಗ ನಿಮ್ಮದೇ ಸರ್ಕಾರ ಇದೆ, ಮೇಡಮ್ ಅವರು ಇದ್ದಾರೆ, ಒ ಬಿ ಸಿ ಉಪಾಧ್ಯಕ್ಷರು, ತಾವು ನಿಮ್ಮ ಗಮನಕ್ಕೆ ಸೆಳೀತಾ ಇದ್ದೀವಿ. ಮುಳಬಾಗ್ಲಿಗೆ ಆದಷ್ಟು ಬೇಗ ಈ ಮೂರ್ನಾಲ್ಕು ವರ್ಷದಲ್ಲಿ ಒಂದು ಸ್ಟೇಡಿಯಂ ಮಾಡ್ಕೊಡಿ ಸರ್. ನಮ್ಮ ಯುವಕರೆಲ್ಲ ಈ ಕತ್ಲಲ್ಲಿರೋ ಬದಲು ಒಂದು ಸ್ಟೇಡಿಯಂ ಇದ್ರೆ ಸ್ಟೇಡಿಯಮಲ್ಲಿ ಕ್ರಿಕೆಟ್ ಆಡಿ ಅಲ್ಲೇ ಫೆಡ್ಲೈಟ್ಸ್ ಇರುತ್ತೆ ಸರ್. ಇದೊಂದು ಅನುಕೂಲ ಮಾಡಿಕೊಡಿ. ಅದೇ ಮೂಲಕ ನಮ್ಮ ಒ ಬಿ ಸಿ ಮೇಡಮ್ ಅವ್ರಿಗೆ ಧನ್ಯವಾದಗಳು. ಯುವಕರ ಬಗ್ಗೆ ತುಂಬ ಚೆನ್ನಾಗಿ ಯಾವುದೇ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೆಸಿ ನನ್ನ ಸಹಕಾರ ಇರುತ್ತೆ ಅಂತ ಹೇಳಿದ್ದಾರೆ. ಮತ್ತು ಪ್ರಗತಿ ಚಾರಿಟಬಲ್ ಟ್ರಸ್ಟಿನ ಮುನೇಶ್ ಸಾಹೇಬರು, ಅವ್ರನ್ನ ಹೊಸ ಪರಿಚಯ, ಅವರು ಮುಳಬಾಗಲ್ ತಾಲೂಕಲ್ಲಿ ಸಮಾಜ ಸೇವೆ ತುಂಬ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್. ಇನ್ನೂ ಚೆನ್ನಾಗಿ ಮಾಡಿ, ದೇವರ ಆಶೀರ್ವಾದ ಕೊಡಿ. ನಮ್ಮ ಯುವಕರಿಗೆ ಯಾವುದೇ ಒಂದು ಟೂರ್ನಮೆಂಟ್ ಬಂದಾಗ ನಿಮ್ಮ ಆರ್ಥಿಕ ಸಹಾಯ ಇರಲಿ ಸರ್. ನಮ್ಮ ಯಲ್ಲಪ್ಪ ಸರ್ ಅವರು, ಅವ್ರಿಗೂ ಧನ್ಯವಾದಗಳು. ವೇದಿಕೆ ಮೇಲೆ ಇರುವ ನಮ್ಮ ಮಣಿಕಲ್ ಮಂಜು ಅವರು ನಮ್ಮ ಸೋದರರು, ಹರೀಶ್ ಆಗಲಿ, ಮೂರ್ತಣ್ಣ ಆಗಲಿ, ಮತ್ತು ಆರ್ ಕೆ ಸರ್ ಹಿಂದೆ ಕೂತ್ಬಿಟ್ಟಿದ್ದಾರೆ ನಮ್ಮ ಗುರುಗಳು, ಅವ್ರು ಮುಂದೆ ಬರಬೇಕು. ಮತ್ತು ನಮ್ಮ ರಾಜಣ್ಣ ಅವರು, ವಾರ್ದಿ ಮಂಜುನಾಥ್ ಅವರಿಗೆ ಧನ್ಯವಾದಗಳು. ಈ ಟೂರ್ನಮೆಂಟನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟ ರಾಜೇಶ್ ಅವ್ರಿಗೆ ಮೊದಲು ಧನ್ಯವಾದಗಳು ಸರ್. ಇದೇ ರೀತಿ ವರ್ಷಕ್ಕೆ ಒಂದು ಐದಾರು ಟೂರ್ನಮೆಂಟ್ ನಡೆಸಿ ಪೆಡ್ಲೈಟ್ಸು ನಮ್ಮ ನಾಗೇಶ್ ಸಾಹೇಬ್ರದ್ದು ಸಹಕಾರ ತುಂಬ ಚೆನ್ನಾಗಿದೆ. ಅವರು ರಾಜೇಶ್ ಅವ್ರಿಗೆ ನಿಮಗೆ ಹೇಳ್ತಾ ಇರೋದು, ನೀವು ನಮ್ಮ ಕ್ರೀಡಾಪಟುಗಳನ್ನ ಸಾರ್ ಹತ್ರ ಕರ್ಕೊಂಡೋಗಿ ಪರಿಚಯ ಮಾಡಿಸಿ. ಸರಿಯಾಗಿ ನಾ ಪರಿಚಯ ಇಲ್ಲ ನಮ್ಮ ಯುವಕರಿಗೆ, ಅದೆಲ್ಲ ಪರಿಚಯ ಮಾಡಿಸ್ಬೇಕು ಸರ್ ತಾವು ಆರ್ಗನೈಸ್ ಮಾಡಿದವ್ರಿಗೆ. ಇದು ಒಂದು ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು ಸರ್.